ಹೇಳಿ, ಏನು ವಿಚಾರ, ಹೆಂಗೆ ಗೊತ್ತಾಯ್ತು ನಿಮ್ಗೆ ವಿಚಾರ, ಏನಂತ ಬಂತು ಸುದ್ದಿ?
ನಮಗೆ ಅಲ್ಲಿ ಯಾರೋ ನಮ್ಮ ಸ್ನೇಹಿತರು ಹೋಗ್ಬೇಕಾದ್ರೆ ನಮ್ಮ ಗಾಡಿನ ಪೊಲೀಸ್ನವರು ಎತ್ತಕ್ಕೆ ಹೋಗ್ಬೇಕಾದ್ರೆ ನಮ್ಮ ಗಾಡಿ ನೋಡಿ ನಮಗೆ ಫೋನ್ ಮಾಡಿದರು. ಆವಾಗ ನಾವು ಅಲ್ಲೇ ಸ್ಥಳಕ್ಕೆ ಹೋಗಿದ್ದು. ಅಲ್ಲಿ ಬರೀ ಗಾಡಿ ಮಾತ್ರ ನಿಂತಿತ್ತು. ಆಮೇಲೆ ಪೊಲೀಸ್ನವರೆಲ್ಲ ಬಂದರು. ಅವಾಗ ಪೊಲೀಸ್ನವ್ರು ಬಂದು ವಿಚಾರಣೆ ಮಾಡ್ತಿದ್ದಾಗ ಯಾರೋ ಇಬ್ಬರು ಗಲಾಟೆ ಮಾಡ್ತಿದ್ರು, ಒಂದು ಹುಡುಗಿಗೆ ಹೊಡಿತಾಯಿದ್ರು ಅಂತ ಮೇಲ್ಗಡೆ ಯಾರೋ ದೇವಸ್ಥಾನಕ್ಕೆ ಬಂದಿರುವಂಥವ್ರು ವೀಡಿಯೋ ಮಾಡಿ ಪೊಲೀಸ್ನವ್ರಿಗೆ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದಿದ್ದಾರೆ. ಅವ್ರು ಬರೋ ಅಷ್ಟರೊಳಗೆ ಯಾವುದೂ ಇಲ್ಲ, ಒಂದು ಗಾಡಿ ಮಾತ್ರ ಇತ್ತು. ಬಂದು ಎಲ್ಲ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರು. ಮಾಡಿ FIR ಹಾಕಿದ್ರು. FIR ಶನಿವಾರ 1:30 ಇನ್ಸಿಡೆಂಟ್ ನಡೆದಿರೋದು. FIR ಸಾಯಂಕಾಲ ಒಂದು 7 ಗಂಟೆಗೆ ಹಾಕಿದ್ರು. 7 ಗಂಟೆಗೆ ಹಾಕಿ ನಿನ್ನೆ ಬಾಡಿ ಸಿಕ್ಕಿದೆ.
ಏನು ಮಿಸ್ಸಿಂಗ್ ಕೇಸ್ ಹಾಕೊಂಡಿದ್ರಾ?
ಹೌದು, ಮಿಸ್ಸಿಂಗ್ ಕೇಸ್ ಹಾಕೊಂಡಿದ್ರು. ಬಟ್ ಏನು ಪ್ರೊಸೀಜರ್ಸ್ ಮಾಡಿಲ್ಲ. ಅದು ಒಂದು ಕಾಲ್ ರೆಕಾರ್ಡಿಂಗ್ ಆಗಲಿ, ಒಂದು ಕಾಲ್ ಲಿಸ್ಟ್ ಆಗಲಿ ಏನೂ ತೆಗ್ದಿಲ್ಲ. ಅವರು ಇನ್ಸ್ಪೆಕ್ಟ್ರು ಏನೂ ಆ ಥರ ಏನೂ ಮಾಡಿಲ್ಲ. 2 ದಿನ ಆದರೂ ನೆಗ್ಲಿಜೆನ್ಸಿ ಮಾಡಿದ್ರು. ನಿನ್ನೆ ಸಂಡೇ ಅದು ಇದು ಅಂತ ಹೇಳಿ ನೆಗ್ಲಿಜೆಂಟ್ ಮಾಡಿದ್ರು. ನಾವು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಅವರೇನು ಪ್ರಯತ್ನ ಪಟ್ಟಿಲ್ಲ ಅಂತ ನಮ್ಮ ಅನಿಸಿಕೆ. ನಾವು ಮತ್ತೆ ನಿನ್ನೆ ಬೆಳಿಗ್ಗೆ ಸ್ಟೇಷನ್ ಹತ್ರ ಹೋದಾಗ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ, ಕಾಲ್ ಲಿಸ್ಟ್ ಬರಲಿ ನೋಡೋಣ ನೋಡೋಣ ಅಂತ ಹೇಳ್ತಾನೆ ಇದ್ದರು. ಮತ್ತು ನಾವು ಸ್ಥಳಕ್ಕೆ ಹೋದಾಗ ಮತ್ತೆ ಸುಮ್ಮನೆ ಹುಡ್ಕೋಣ ಅಂತ ಸುಮ್ಮನೆ ಅಲ್ಲಿಗೆ ಹೋಗಿದ್ದು. ಅಲ್ಲಿಗೆ ಹೋಗಿ ನೋಡಿದಾಗ ಹುಡುಕ್ದಾಗ ನಾವೊಂದು ಇಬ್ಬರು 3 ಜನ ಹೋಗಿದ್ದು. ಹುಡುಕ್ತಾ ಇದ್ದಾಗ ಬಾಡಿ ಸಿಕ್ತು ಸರ್.
ಅಂದರೆ ಸ್ಮೆಲ್ ಸ್ಮೆಲ್ ಬರ್ತಿತ್ತಾ ಏನಾಯ್ತು?
ಏನಾಗಬೇಕು ನಿಮ್ಗೆ?
ಬಾಡಿ ಎಲ್ಲ ಮಣ್ಣಾಕಿ ಮುಚ್ಚಿಬಿಟ್ಟಿದ್ರು. ಮಣ್ಣಾಕಿ ಮುಚ್ಚಿಬಿಟ್ಟಿದ್ರು. ನಮಗೆ ಡೌಟ್ ಬಂತು, ಅದು ಮಣ್ಣು ಅಗ್ದಿರಂಗೆ ಆಯ್ತಲ್ಲ ಅಂದ್ಬಿಟ್ಟು ಮಣ್ಣು ಸ್ವಲ್ಪ ಅಗ್ದಿರಂಗೆ ಆಯ್ತಲ್ಲ ನೋಡ್ದೋ. ಅಲ್ಲಿ ಸ್ವಲ್ಪ ಸ್ಮೆಲ್ ಬರೋ ಥರ ಸಿಂಪ್ಟಮ್ಸ್ ಇತ್ತು. ಅದು ಬಗ್ದು ನೋಡಿದಾಗ ಬಾಡಿ ಇತ್ತು.
ಏನಾಗಬೇಕು ನಿಮ್ಗೆ ಅವರು?
ನಮ್ಮ ನಾದಿನಿ ಆಗ್ಬಿಟ್ಟು.
ಹಾಂ, ಎಷ್ಟು ದಿನದಿಂದ ಕಾಣ್ತಿರ್ಲಿಲ್ಲ ಕಂಪ್ಲೇಂಟ್?
2 ದಿನ
ಶನಿವಾರ. ಹೌದು.
ಶನಿವಾರ ಮಧ್ಯಾಹ್ನ 12:10ಕ್ಕೆ ಸ್ಕೂಲ್ ಮುಗಿಸ್ಕೊಂಡು ಬಂದಿದ್ದಾರೆ.
ಹ್ಞೂ
ಅವ್ರ ಟೀಚರು ಟೀಚಿಂಗ್ ಕೆಲ್ಸಕ್ಕೆ ಹೋಗ್ತಿದ್ರು. ಸ್ಕೂಲ್ ಮುಗಿಸ್ಕೊಂಡು 12:10ಕ್ಕೆ ಸ್ಕೂಲಿಂದ ಹೊರಗಡೆ ಬಂದಿದ್ದಾರೆ.
ಹ್ಞೂ
ಅಲ್ಲಿಂದ ಮಿಸ್ಸಿಂಗ್ ಆಗಿದೆ.
ಅದ್ರ ಮೇಲೆ ಅನುಮಾನ ಇದೆ ಸರ್ ನಿಮಗೆ?
ಅನುಮಾನ ಇವಾಗ ಬಾಡಿ ತೆಗೆದ್ಮೇಲೆ ಸ್ವಲ್ಪ ಜನ ಹೇಳ್ತಾ ಇದ್ದಾರೆ, ಅನುಮಾನ ಇದೆ.
ಏನು ಏನು ಏನಂತ?
ಅದು ಹೇಳಿದ್ದೀವಿ ಪೊಲೀಸ್ನವ್ರಿಗೆ ಹೇಳಿದ್ವಿ.
ಏನಂತ ಸರ್, ಏನಕ್ಕಾಗಿರ್ಬೋದು ಅಂತೇಳಿ
ಅದು ಏನಕ್ಕಾಗಿದೆ ಅಂತ ಗೊತ್ತಿಲ್ಲ ಸರ್.
ಅಲ್ಲ,
ಅಂದ್ರೆ ಅನುಮಾನ ಏನಂತ
ಏನಕ್ಕೆ
ಏನು ಡೌಟ್ಸ್ ಅಂತ?
ನಿಮಗೆ?
ಏನು ಡೌಟು, ಅದೇ ವ್ಯಕ್ತಿ ಮೇಲೆ ಡೌಟ್ ಬಂದಿದೆ ಅಷ್ಟೇ. ಏನು ಕಾರಣ ಏನು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಊರವನೇ, ಅದೇ ಊರವನೇ ಹುಡುಗ. ಇನ್ನು ಆ ವ್ಯಕ್ತಿ ಮೇಲೆ ಡೌಟ್ ಇದೆ.
ಅಲ್ಲ, ಏನೋ ತೊಂದರೆ ಇತ್ತಾ ಏನು?
ಆ ಥರದ್ದು ಏನು ಪ್ರಾಬ್ಲಮ್ ಇಲ್ಲ, ಏನೂ
ಏನು ಸಮಸ್ಯೆ ಇಲ್ಲ ಸರ್.
ಅಲ್ಲ, ಹಿಂದೆ ಏನಾರು ಕಿರುಕುಳ ಕೊಟ್ಟಿದ್ ನಾವು ಅಂತ.
ಸಮಸ್ಯೆ ಇಲ್ಲ, ಆ ಥರದ್ದು ಏನೂ ಇಲ್ಲ.
ಪರಿಚಯ ಇತ್ತಾ ಸರ್ ಅವ್ರಿಗೇನು ಅಂತ?
ಒಂದೇ ಊರೇ ಅಂದರೆ ಪರಿಚಯ ಇರುತ್ತೆ, ಒಂದೇ ಊರೇ, ಆ ಥರದ್ದೇನೂ ಇಲ್ಲ.
ಆ ಗಾಡಿ ಯಾರ್ದು ಸಿಕ್ತಲ್ಲ, ಅದು ಗಾಡಿ ಯಾರ್ದು?
ಸರ್ ಎಷ್ಟು
ನಮ್ಮದೇ ಗಾಡಿ ಇದು,
ಅಂದರೆ ಅವ್ರ ಹೆಸರಲ್ಲಿ?
ಅಂದರೆ ದೀಪಿಕ್ ಅವ್ರದ್ದು.
ಗಾಡಿ ನಮ್ಮದೇ.
ಜಗಳ ಬೇಕಾದ್ರೆ ವಿಡಿಯೋನಲ್ಲಿ
ಹಾಂ, ಒಬ್ಬರೇ ಇರೋದು.
ಅಲ್ಲ, ಇವ್ರ ಜೊತೆ ಜಗಳ ಮಾಡ್ಬೇಕಾದ್ರೆ
ಒಬ್ಬರೇ ಅವನು ಒಬ್ಬ, ಇವರು ಮತ್ತು ಅವನು ಒಬ್ಬ ಎಳ್ದಾಡ್ತಿರೋದು,
ಒಬ್ಬರೇ ಎಳ್ದಾಡ್ತಿದ್ರಂತ. ಎಳ್ದಾಡ್ತಿದ್ರಂತ.
ಆ ವಿಡಿಯೋ ನೋಡಿದ್ರ ಸರ್?
ಹೊಡಿತಾ ಇರೋದು. ವಿಡಿಯೋ ನಮಗೇನು ತೋರಿಸಿಲ್ಲ, ಒಂದು 13 ಸೆಕೆಂಡ್ ಏನೋ ನೋಡ್ದು ಅಷ್ಟೇ. ಅದ್ರಲ್ಲಿ ಕ್ಲಿಯರೆನ್ಸ್ ಗೊತ್ತಾಗಲ್ಲ, ಯಾಕೆಂದರೆ ಬೆಟ್ಟದ ಮೇಲಿಂದ ತೆಗ್ದಿರೋದು, ಕ್ಲಿಯರೆನ್ಸಾಗಿ ಗೊತ್ತಾಗಲ್ಲ ಅದು.
ಸರ್, ಏನು ಯಾವ ಊರವರು? ಆಮೇಲೆ ಏನು, ಅಲ್ಲಲ್ಲ, ಎಷ್ಟು ವರ್ಷದಿಂದ ಮದುವೆ ಆಗಿತ್ತು?
ಮಾಣಿಕ್ನಳ್ಳಿ ಸರ್.
ಲವ್ ಮ್ಯಾರೇಜ್ ಏನು ಸರ್?
ಲವ್ ಮ್ಯಾರೇಜ್ ಆಗಿರೋದು ಅವರು. 9 ವರ್ಷ ಆಗಿದೆ ಮದುವೆ ಆಗಿ, 7 ವರ್ಷದ ಮಗ ಇದ್ದಾನೆ. ಫ್ಯಾಮಿಲಿ ಯಾವುದು ಡಿಸ್ಟರ್ಬೆನ್ಸ್ ಯಾವುದೂ ಇಲ್ಲ, ಚೆನ್ನಾಗೇ ಇದ್ರು ಅವರು. ಅವ್ರ ಫ್ಯಾಮಿಲಿ ಬಗ್ಗೆ ಏನಿಲ್ಲ, ಇವರೇ ಯಜಮಾನರು.
ನಾವೇ ಯಜಮಾನ್ರು.
ಎಷ್ಟು ವರ್ಷದಿಂದ ಕಾಲೇಜ್ ಸ್ಕೂಲ್ಗೆ ಹೋಗಿ ಏನು ಟೀಚರಾಗಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ರು?
ಫ್ಯಾಮಿಲಿ ಬಗ್ಗೆ ಇವಾಗ ಮೇಲ್ಕೋಟೆಗೆ ಹೋಗಿ 1 ವರ್ಷ ಆಯಿತು. ಅವರು ಬೇರೆ ಕಡೆ ಟೀಚಿಂಗ್ ಮಾಡ್ತಿದ್ರು, ಇವಾಗ ಮೇಲ್ಕೋಟೆಗೆ ಹೋಗಿ 1 ವರ್ಷ ಆಯಿತು. 1 ವರ್ಷದಿಂದ ಅಲ್ಲಿ ಟೀಚಿಂಗ್ ಮಾಡ್ತಿದ್ದಾರೆ.
ಆ ಕಿರುಕುಳ ಹುಡುಗ ಅನುಮಾನ ವ್ಯಕ್ತಪಡಿಸಿದ್ರಲ್ಲ, ಅವನೇನಾರ ಕಿರುಕುಳ ಕೊಡ್ತಿದ್ನ ಸರ್ ಅಲ್ಲಿ?
ಹೋಗಿ ಬರೋ.
ಇಲ್ಲ ಇಲ್ಲ ಸರ್, ಇದೇ
ಅದು ಯಾವುದೇ ರೀತಿ ನಮ್ಮ ಹುಡುಗಿ ಯಾವುದೇ ರೀತಿ ಆ ಥರದ್ದು ಏನೇ ಇಲ್ಲ. ಅದು ನಮ್ಮ ಹುಡುಗಿ ಅಂದರೆ ಮನೆ ಬಿಟ್ಟರೆ ಸ್ಕೂಲ್, ಸ್ಕೂಲ್ ಬಿಟ್ಟರೆ ಮನೆ, ಆ ಥರದ್ದು. ನಾವು ಬೇರೆ ಹೊರಗಡೆ ಎಲ್ಲೂ ಇಲ್ಲ. ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಈಗ SP ಸಾಹೇಬರು ಬಂದು ನಾವು ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅದು ನೋಡಬೇಕು.
ಅವನು ಪರಿಚಯ ಅಂತ ಯಾವಾಗಿಂದ ಏನಾದ್ರು ಡೌಟ್ ಇತ್ತಾ ಸರ್ ನಿಮಗೆ?
ಓಕೆ, ನಿಮ್ಮ ಹೆಸರು ಸರ್?
ಊರಲ್ಲಿ ಏನಾದ್ರು ಮಾತುಕತೆ?
ಪರಿಚಯ ಅಂದರೆ ಒಂದೇ ಊರು ಅಂದರೆ ಪರಿಚಯ.
ಒಂದೇ ಊರು ಸರ್.
ಚಿಕ್ಕ ಹುಡುಗ ಅವನು, ಒಂದು 20-22 ವರ್ಷದ ಹುಡುಗ.
ಅಲ್ಲ, ತುಂಬ ಹಚ್ಕೊಂಡಿದ್ದಾನೆ.
ಅಕ್ಕ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತಿದ್ದ.
ನಮ್ಗೆ
ಅವನೇನೋ ವಶಪಡಿಸ್ಕೊಂಡಿದ್ದಾರೆ ಸರ್ ಪೊಲೀಸ್ನವರು?
ಗೊತ್ತಿಲ್ಲ ಸರ್, ಅದು ಇನ್ನೂ ಗೊತ್ತಿಲ್ಲ. ಅವನು ಪುನೀತ್ ಅಂತ.
ನಿಮ್ಮ ಹೆಸರು ಅಂದ್ರೆ?
ಸರ್ ಬನ್ನಿ ಸರ್.
ಸರ್ ಯಜಮಾನ್.